ನಮಸ್ಕಾರ, ನಾನು ನಿಮ್ಮ Dr. Lokesh Rathod. ಇವತ್ತೊಂದು ಹೊಸ ಸಂಚಿಕೆಯೊಂದಿಗೆ ಭಾರತದ ಅಂತರ್ರಾಜ್ಯ ಜಲವಿವಾದಗಳ ಬಗ್ಗೆ ತಿಳ್ಕೊಳ್ಳೋಣ. ರಾಜ್ಯ ವಿವಾದ ಕರ್ನಾಟಕ, ತಮಿಳುನಾಡು, ಪಾಂಡಿಚೇರಿ ಮತ್ತು ಕೇರಳ ಇವುಗಳ ನಡುವೆ ಇರುವಂತಹ ಜಲವಿವಾದ ಕಾವೇರಿ ಜಲವಿವಾದ. ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ್ ಇವುಗಳ ನಡುವೆ ಇರತಕ್ಕಂಥ ಜಲವಿವಾದ ತುಂಗಭದ್ರಾ ಜಲ ವಿವಾದ. ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶ್ ಇವುಗಳ ನಡುವೆ ಇರತಕ್ಕಂತಹ ಜಲವಿವಾದ ಕೃಷ್ಣಾ ನದಿ ಜಲವಿವಾದವಾಗಿದೆ. ಕರ್ನಾಟಕ ಮತ್ತು ಗೋವಾ ಇವುಗಳ ನಡುವೆ ಇರತಕ್ಕಂತಹ ಜಲವಿವಾದ ಮಾಂಡೋವಿ ನದಿ. ಗುಜರಾತ್, ಮಧ್ಯಪ್ರದೇಶ್, ಮಹಾರಾಷ್ಟ್ರ ಮತ್ತು ರಾಜಸ್ಥಾನ್ ಇವುಗಳ ನಡುವೆ ಇರತಕ್ಕಂಥದ್ದು ನರ್ಮದಾ ನದಿಯ ಜಲವಿವಾದ. ಮಹಾರಾಷ್ಟ್ರ, ಛತ್ತೀಸ್ಗಢ, ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ್ ಇವುಗಳ ನಡುವೆ ಇರತಕ್ಕಂತಹ ಒಂದು ಜಲವಿವಾದ ಯಾವುದಂದರೆ ಅದು ಗೋದಾವರಿ ನದಿ ಜಲವಿವಾದವಾಗಿರುತ್ತದೆ. ಪಂಜಾಬ್, ಹರಿಯಾಣ, ರಾಜಸ್ಥಾನ್ ಮತ್ತು ಜಮ್ಮು ಕಾಶ್ಮೀರ ಇವುಗಳ ನಡುವೆ ಇರತಕ್ಕಂತಹ ಜಲ ವಿವಾದ ಎಂದರೆ ರಾವಿ ಮತ್ತು ಬಿಯಾಸ್ ನದಿ ಜಲವಿವಾದವಾಗಿರುತ್ತದೆ. ಕೇರಳ ಮತ್ತು ತಮಿಳುನಾಡು ಇವುಗಳ ನಡುವೆ ಇರತಕ್ಕಂತಹ ಜಲವಿವಾದ ಮುಲ್ಲಾ ಪೆರಿಯಾರ್ ಜಲವಿವಾದ. ಸೊ ಹೀಗೆ ಕರ್ನಾಟಕದಲ್ಲಿ ಸೊ ಬೇರೆ ಬೇರೆ ರಾಜ್ಯಗಳಲ್ಲಿ ಅನೇಕ ಜಲ ವಿವಾದಗಳ ಇರೋದನ್ನು ನಾವು ಕಾಣ್ತೇವೆ. ಹಲವಾರು ರಾಜ್ಯಗಳ ಮಧ್ಯೆ ಈ ಜಲವಿವಾದದಿಂದಾಗಿ ಅನೇಕ ತೊಂದರೆಗಳನ್ನು ನೀರಿನ ಒಂದು ವ್ಯವಸ್ಥೆಯಲ್ಲಿ ಹಲವಾರು ರಾಜ್ಯಗಳು ಅನುಭವಿಸಿರುವುದನ್ನು ನಾವು ಕಾಣ್ತಾ ಇದ್ದೀವಿ. ಹಾಗಾಗಿ ಈ ಜಲವಿವಾದಗಳು ಮುಂಬರುವ ಪರೀಕ್ಷೆಗಳಲ್ಲಿ ಅನೇಕ ಪ್ರಶ್ನೆಗಳನ್ನು ಕೇಳುವ ಸಾಧ್ಯತೆ ಇದೆ ಇರುತ್ತದೆ. ಆದ ಆದ್ದರಿಂದ ಸ್ಪರ್ಧಾರ್ಥಿಗಳು ಇವುಗಳನ್ನು ಸರಿಯಾದ ರೀತಿಯಲ್ಲಿ ತಿಳಿದುಕೊಂಡು ಮುಂಬರುವ ಪರೀಕ್ಷೆಗಳಲ್ಲಿ ಹೆಚ್ಚು ಅಂಕಗಳನ್ನು ಪಡೆದುಕೊಂಡು ಮುಂದಿನ ನಿಮ್ಮ ಭಾವಿ ಜೀವನ ಉಜ್ವಲವಾಗಿರಲಿ ಎಂದು ನಾನು ನನ್ನ ಯೂಟ್ಯೂಬ್ ಚಾನಲ್ ಮೂಲಕ ನಿಮಗೆಲ್ಲರಿಗೂ ಶುಭ ಹಾರೈಸುತ್ತೇನೆ. ಆದ್ದರಿಂದ ಇವುಗಳನ್ನು ಸರಿಯಾದ ರೀತಿಯಲ್ಲಿ ಅಧ್ಯಯನ ಮಾಡಿಕೊಳ್ಳಿ. ಧನ್ಯವಾದಗಳು.